ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್ ನಿಮ್ಮ ಹೆಸರು?
ಜೈರಾಮ್ ಅಂತ.
ಏನ್ ಮಾಡ್ಕೊಂಡಿದ್ದೀರಾ?
ನಾನು ಸೇಲ್ಸ್ ಫೀಲ್ಡಲ್ಲಿದ್ದೀನಿ ಮೇಡಮ್.
ಸರ್ ಬಿಗ್ ಬಾಸ್ ನೋಡ್ತೀರಾ? ಏನ್ ಅನ್ಸುತ್ತೆ?
ಹಾಂ, ನೋಡ್ ನೋಡ್ತೀನಿ ಮೇಡಮ್.
ಏನ್ ಅನಿಸ್ತಿದೆ ನಿಮ್ಗೆ?
ಏನು ಇವಾಗ ಏನು ನನಗೇನು ಅಷ್ಟು ಇಂಟ್ರೆಸ್ಟಾಗಿಲ್ಲ. ಸ್ಟಾರ್ಟಿಂಗ್ ಲಾಯರ್ ಜಗದೀಶ್ ಇದ್ದಾಗ ಮಾತ್ರ ತುಂಬ ಚೆನ್ನಾಗೇ ಬರ್ತಾಯಿತ್ತು. ಏನು ಆ ಉಗ್ರಂ ಮಂಜು ಮಾತಾಡೋವೇ ನಮ್ಗೆ ಹಿಡಿಸಲ್ಲ. ಮತ್ತು ಇವಾಗ ಆಟ ಆಡ್ತಾರೋ ಹುಡುಗಿ ಅಲ್ಲಿರೋ ಕ ಲೇಡಿ ಕಂಟೆಸ್ಟ್ಗಳು ನನಗೆ ಯಾಕೋ ಇಂಟ್ರೆಸ್ಟ್ ಅಂತ ಇದಿಲ್ಲ. ಯಾರು ಅಂತ ಲಾಸ್ಟ್ ಟೈಮ್ ಹೋಲಿಸ್ಕೊಂಡಾಗೆ ಸಂಗೀತ ಮತ್ತು ಬೇರೆಯವರಿದ್ರೆ ಆ ರೀತಿ ಯಾರೂ ಇಲ್ಲ. ಇಲ್ಲಿ ಏನು ಅಂದರೆ ಅವ್ರವ್ರ ವೈಯಕ್ತಿಕ, ಅಲ್ಲಿ ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಜಾಸ್ತಿ ಒಂದಿದೆ. ಆಮೇಲೆ ಅಲ್ಲಿ ಯಾರೂ ಒನ್ ವೇ ಒಂದು ಸಿಂಗಲ್ ಆಗಿಲ್ಲ. ಸಿಂಗಲ್ ಆಗಿದ್ರೆ ಎಲ್ಲ ಒಬ್ರಿಗೆ ಒಬ್ಬರು ಅಟ್ಯಾಚ್ಮೆಂಟ್ ಲೆಕ್ಕದಲ್ಲಿದ್ದಾರೆ. ಅಲ್ಲಿ ಯಾರು ಕೇಪಬಲೇ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಇಲ್ಲಿ ಮೇಡಮ್.
ಸರ್ ಬಿಗ್ ಬಾಸ್ ಮನೇಲಿ ಲಾಯರ್ ಜಗದೀಶ್ ಅವರು ಹೊರಗೆ ಹೋದ್ಮೇಲೆ ಎಲ್ಲೋ ಟಿ ಆರ್ ಪಿ ಕುಸ್ದು ಬೀಳ್ತು ಅಂತ ಎಲ್ಲ ಹೇಳ್ತಿದ್ದಾರೆ, ಏನು
ಖಂಡಿತ madam, two hundred percent correct ಅದು. ಈಗ ಅದು ಒಂದು ಟೂ ವೀಕ್ಸು ಸುದೀಪ್ ಅವರು ಬರಲಿಲ್ಲ, ಲಾಯರ್ ಜಗದೀಶ್ ಅವರು ಹೊರಗಡೆ ಹೋಗ್ಬಿಟ್ರು. ಹೆಂಗಾಗೋಯ್ತು ಅಂದರೆ ಬಿಗ್ ಬಾಸ್ ಇಲ್ಲ ಅನ್ನೋ ರೀತಿ ಬಂದ್ಬಿಡ್ತು ಕನ್ನಡದವ್ರಿಗೆ. ಹನುಮಂತು ಬಂದು ಸ್ವಲ್ಪ ಅದನ್ನು ಪ್ಯಾಚಪ್ ಮಾಡಿಕೊಟ್ರು.
ಸರ್? ಹನುಮಂತು ಇರೋದು ಆ ಥರನೇನಾ ಅಥವಾ ಅವ್ರು ಹಂಗೆ ಆಡ್ತಿದಾರಾ ಅಂತ ಅನ್ಸುತ್ತೆ
ಇಲ್ಲ ಮೇಡಮ್, ಆ ರೀತಿ ಹಂಡ್ರೆಡ್ ಪರ್ಸೆಂಟ್ ಆ ರೀತಿನೇ ಇರೋದು ಅಂತ ಅನಿಸುತ್ತೆ. ಯಾಕೆಂದರೆ ಯಾರೋ ಒಬ್ಬರು ಹಿಂದೆ ಒಂದು ಮುಂದೆ ಒಂದು ಮಾಡಬೇಕು ಅಂದರೆ ಒನ್ ಡೇ ಅಥವಾ ಟೂ ಡೇಸ್ ಮಾಡ್ಬೋದು ಅದನ್ನು. ಈ ತ್ರೀ ವೀಕ್ಸಲ್ಲಿ ಹಂಗೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅವರು. ಹನುಮಂತ್ ಅವರು ಆ ರೀತಿ ಕಂಟಿನ್ಯೂಟಿ ಮಾಡೋಕ್ಕೆ ಬರಲ್ಲ. ಇರ್ಬೋದು ಅವರು, ನಾವು ಅನ್ಕೋಬೋದು ಮೊದಲೆಲ್ಲ ಅವರು ಬೇರೆ ಜೀಲಿ ಅಲ್ಲೆಲ್ಲ ಔಟ್ ಸೈಡಲ್ಲಿ ಹೋಗಿ ಬಂದವ್ರೆ, ಅವ್ರಿಗೇನು ಗೊತ್ತಿಲ್ವಾ, ಅವ್ರು ಅಷ್ಟು ಮುಗ್ದ್ರ ಅಂತ ಅನ್ಕೋಬೋದು. ಆ್ಯಕ್ಚುಲಿ ನನ್ನ ಪ್ರಕಾರ ಅವರು ಸ್ವಲ್ಪ ಮುಗ್ದ್ರೆ ರಿಯಾಲಿಟಿ ಆಟ ಅವ್ರ ಅವರಂಥ ರಿಯಾಲಿಟಿ ಅಲ್ಲಿರೋರು ಯಾರೂ ಒಬ್ಬರು ಆಡ್ತಾಯಿಲ್ಲ.
ಸರ್? ಮಂಜು ಅವ್ರ ಬಗ್ಗೆ ಹೇಳೋದಿದ್ರೆ ಏನು ಹೇಳ್ತಾರೆ
ಮಂಜವರು ಒಳ್ಳೆ ಗುಡ್ ಕಂಟೆಂಟ್ ಮೇಡಮ್, ಕಂಟೆಂಟೆಸ್ಟು. ಬಟ್ ಯಾಕೋ ಅವರು ಒಂದೊಂದು ಸರಿಗೆ ಅವರು ಆಡ್ತಾ ಇರೋ ಶೈಲಿ ಹಿಡಿಸ್ತಾ ಇಲ್ಲ ಅದು.
ಸರ್? ಅವ್ರೇನಾದ್ರು ಪ್ಲೇಟ್ ಏನಾದ್ರು ಚೇಂಜ್ ಮಾಡ್ತಿದ್ದಾರಾ?
ಅದು ಹಂಡ್ರೆಡ್ ಪರ್ಸೆಂಟು ಈ ಕಡೆ ಒಂದು ಆ ಕಡೆ ಒಂದು ಅವ್ರಿಗೆ ಹೆಂಗೆ ಬೇಕಂಗೆ ಉಲ್ಟಾ ಮಾಡ್ಬಿಡ್ತಾರೆ. ಒಂದು ಸರಿ ನೋಡಿ ಗೌತಮರ ಜೊತೆ ಇದ್ದಾಗ ಅವ್ರ ವೇಲೆ ಅವ್ರ ಇದ್ರಲ್ಲಿ ಇರ್ತಾರೆ, ಹಿಂದ್ಗಡೆ ಹೋದಾಗ ಅವ್ರಿಗೂ ಉಲ್ಟಾ ಪಲ್ಟಾ ಮಾತಾಡ್ಬಿಡ್ತಾರೆ. ಹಾಗಾಗಿ ಅವರು ಗೆಲ್ಲೋದಕ್ಕೋಸ್ಕರ ಹೋಗಿರೋದ್ರಿಂದ ಆ ರೀತಿ ಮಾಡ್ತಾ ಇರ್ಬೋದೇನೋ, ಅವ್ರದ್ದೊಂದು ಸ್ಟ್ರಾಟಜಿ ಇರ್ಬೋದಕ್ಕೇನೋ ಗೊತ್ತಿಲ್ಲ ಅದು.
ನಾನು ಸೇಫ್ ಆಗಬೇಕು, ನಾನು ಸೇಫ್ ಆಗಕ್ಕೆ ಏನು ಬೇಕಾದ್ರೂ ಮಾಡ್ತೀನಿ
ಹೌದು ಹೌದು ಹೌದು. ಅಯ್ಯ, ಈಗಿನ ಜನ್ರೇಷನ್ ಇರೋದೇ ಹಂಗೆ. ಗುಡ್ ಕಂಟೆಸ್ಟೆಂಟ್ ಒಂದು ಲೆಕ್ಕದಲ್ಲಿ ಅವರು, ಬಟ್ ಅವ್ರು ಆಡ್ತಾ ಇರೋವೇ ಸರಿ ಇಲ್ಲ ನನ್ನ ಪ್ರಕಾರ. ಗೆಲ್ಲೋದೇ ಅರ್ಹತೆ ಎಲ್ಲ ಐತೆ ಅವ್ರಿಗೂ, ಬಟ್ ಅವರು ಆಡ್ತಾ ಇರೋದು ಸರಿ ಇಲ್ಲ.
ಸರ್. ನೀವು ಮೋಕ್ಷಿತಾ ಅವ್ರನ್ನ ನೋಡ್ಬೋದು, ಕಳೆದ ಎರಡು ವಾರಗಳಿಂದ ಫುಲ್ಲು ವೈಲೆಂಟ್ ಆಗಿದ್ದಾರೆ
ಮೋಕ್ಷಿತ ಯಾಕೋ ಕಾರಲ್ಲಿ ಹೋಗಿ ಕಾರಲ್ಲಿ ಬಂದ್ರಲ್ಲ, ಸ್ವಲ್ಪ ರುಚ್ಕಿದ್ಬಿಟ್ಟವ್ರೆ. ಅಲ್ಲಿ ಸುದೀಪ್ ಅವ್ರು ಹೇಳ್ದಂಗೆ ಡ್ರೈವರ್ ಏನು ಹೇಳಿದ್ರೋ ಏನೋ ಅಥವಾ ಯಾರು ಹೊರಗಡೆ ಹೇಳಿದ್ರೋ ಗೊತ್ತಿಲ್ಲ. ಅದೇನು ಮೋ ಮೋಕ್ಷಿತ್ ಅವ್ರಿಗೆ ಆವಾಗ ಏನು ಇಷ್ಟು ಐಡಿಯಾ ಇರಲಿಲ್ವೋ ಏನೋ, ಈಗ ಅಲ್ಲಿಂದ ಬಂದ ತಕ್ಷಣ ಹೆಂಗಾಯ್ತು ಅಂತ ಗೊತ್ತಾಯ್ತಾ ಇಲ್ಲ. ಸ್ಕ್ರಿಪ್ಟೆಡ್ ಏನೋ ಅಂತ ಗೊತ್ತಾಯ್ತಿಲ್ಲ, ಹಂಗಾಯ್ತೈತೆ ಈಗ ಇದು.
ನಿಮ್ಮ ಪ್ರಕಾರ ಏನು ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಥವಾ ಏನು
ಮೇಡಮ್, ಈಗ ನಮ್ಗೆ ನಾವು ನೋಡೋರಿಗೆ ಸ್ಕ್ರಿಪ್ಟೆಡ್ ಅಂತ ಅನಿಸುತ್ತೆ. ಈಗ ಅಲ್ಲಿಂದ ಹೋಗಿ ಬಂದಿರೋ ಕಂಟೆಸ್ಟೆಂಟ್ ನಾನು ಹನ್ನೊಂದು ಸೀಸನ್ ನೋಡಿದ್ದೀನಿ, ಎಲ್ಲ ಹೋಗಿ ಬಂದರೆ ಏನಂತಾರೆ, ಸ್ಕ್ರಿಪ್ಟೆಡ್ ಅಲ್ಲ ಸ್ಕ್ರಿಪ್ಟೆಡ್ ಅಲ್ಲ ಅಂತಾರೆ. ಹಂಗಿರುವಾಗ ನಾವು ಹೋಗಿ ರಿಯಾಲಿಟಿ ಹೋಗಿ ಬಂದಿರೋರು ನಂಬಲೇಬೇಕಲ್ವ, ಅದು ಸ್ಕ್ರಿಪ್ಟೆಡ್ ಅಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು.
ಸರ್? ಹೋದ ಸರಿ ಬಿಗ್ ಬಾಸ್ಗೂ ಈ ಸರಿ ಬಿಗ್ ಬಾಸ್ಗೂ ಏನು ಡಿಫ್ರೆನ್ಸ್ ಇದೆ? ನೀವೇನು ಡಿಫ್ರೆನ್ಸ್ ಕಾಣ್ತಿದ್ದೀರಾ
ಮೇಡಮ್, ಹೋದ ಸರಿ ಎಲ್ಲ ಟಫ್ ಕಾಂಪಿಟೇಟರ್ಗಳಿದ್ರು. ಈ ಸರಿ ಆ್ಯಕ್ಚುಲಿ ಫಸ್ಟ್ ಹೇಳಿ ನಾನು ಹೇಳೋದು ಮರ್ತುಬಿಟ್ಟೆ, ಸಿ ಸೀರಿಯಲ್ ಅವ್ರನ್ನೇ ತರಬಾರ್ದಾಗಿತ್ತು ಇವರು. ಸೀರಿಯಲ್ ಅವ್ರು ತಂದರೆ ಫಿಫ್ಟಿ ಪರ್ಸೆಂಟ್ ಸೀರಿಯಲ್ ತಂದು ಇನ್ ಫಿಫ್ಟಿ ಪರ್ಸೆಂಟ್ ಅದರ್ಸ್ ತರಬೇಕಿತ್ತು ಇವರು. ಇವ್ರೇನು ಮಾಡ್ರು, ಎಲ್ಲ ಅವ್ರವ್ರು ಗೊತ್ತು ಗೊತ್ತಿರೋರನ್ನ ತಂದ್ಬಿಟ್ಟು ಇದೇನೋ ಅಂದರೆ ಏನೋ ಹೇಳ್ತೀವಲ್ಲ, ಏನೋ ಹೇಳ್ತೀವಿ, ಅವರೇ ಮಿಂಗಲ್ ಆಗಿರೋ ರೀತಿ ಮಾಡ್ಕೊಂಬಿಟ್ರೆ ಅವ್ರವರೇ ಮಾತಾಡ್ಕೊಂಡು ಮಾಡೋ ಆ ಆ ಟೈಪ್ ನಡೀತೈತೆ ಈಗ ಬಿಗ್ ಬಾಸ್ ಹಂಗೆ ಮಾಡೋದು.
ಸರ್, ಏನು ಚೇಂಜ್ ಆಗಬೇಕು ಮನೇಲಿ?
ಮೇಡಮ್ ಚೇಂಜಸ್ ಅಂದರೆ ಅವರೆಲ್ಲ ಇಂಡಿವಿಜುವಲ್ ಗೇಮ್ ಮಾಡಬೇಕು. ಎಲ್ಲ ಏನಾದರೂ ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟಿಂಗ್ ಗೇಮ್ ನಡೀತೈತೆ ಈಗ ಅಲ್ಲಿ. ಈಗ ನೋಡಿ, ಮೊದಲೆಲ್ಲ ಲಾಸ್ಟ್ ಟೈಮೆಲ್ಲ ಏನಾಯ್ತಿತ್ತು, ಈ ನಾಮಿನೇಟ್ ಅಂತ ಬಂದಾಗ ಯಾರು ನಾಮಿನೇಟೇ ಇಂಡಿವಿಜುವಲ್ ಮಾಡಿಬಿಡ್ತಾಯಿದ್ರು. ಈಗ ಏನು ಅಂದರೆ ಅಲ್ಲೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಆ ರೀತಿ ಎಲ್ಲ ಮಾಡ್ತಾರೆ. ಇದು ಬಿಗ್ ಬಾಸ್ ಆಟನ ಇದು ಅಂತ ನಮಗೆ ನೋಡೋರ್ಗೆ ಅನಿಸ್ತೈತೆ. ಅದು ಇದು ಬಿಗ್ ಬಾಸೇ ಅಲ್ಲ, ಆಟನೇ ಅಲ್ಲ. ಯಾರನ್ನೋ ಒಬ್ಬನ ಕೆಲಸದಾರೆ ಇವರು ಏನಕ್ಕೆ ಹೋಗ್ಬೇಕಿತ್ತು ಮನೆಗೆಲ್ಲ ಒಳಗಡೆಗೆ, ಇಲ್ಲೇ ಕೂತ್ಕೊಂಡು ಹೊರಗಡೆ ಮಾತಾಡ್ಕೊಂಡು ಯಾರನ್ನೋ ಒಬ್ರು ವಿನ್ ಮಾಡ್ಬಿಡ್ಬೋದಿತ್ತು. ಇವ್ರು ನಡೆಸ್ತಾ ಇರೋದು ಹಂಗಿದೆ.
ಹಂಗಾದ್ರೆ ಎಂಟರ್ಟೈನ್ಮೆಂಟ್ ಸಿಗ್ತಿಲ್ಲ ಜನಕ್ಕೆ.
ಎಂಟರ್ಟೈನ್ಮೆಂಟು ನನ್ನ ಪ್ರಕಾರ ಇಷ್ಟು ಸೀಸನ್ ಹೋಲ್ಸ್ಕೊಂಡ್ರೆ ಸುದೀಪ್ ಸರ್ ಹೇಳ್ದಂಗೆ ಒತ್ತನೇ ಇಲ್ಲ ಬಿಟ್ಟಿದೆ, ಎಂಟರ್ಟೈನ್ಮೆಂಟೇ ಇಲ್ಲ, ಝೀರೋ ಹಂಗಿದೆ.
ಯಾರು ಗೆಲ್ಬೋದು ಈ ಸರಿ?
ಮೇಡಮ್ ಯಾರು ನನಗೆ ಅಲ್ಲಿ ಇರೋರು ಯಾರು ಗೆದ್ದರೂ ಇಷ್ಟ ಇಲ್ಲ, ಹಂಗಿದೆ ಈ ಸರಿ ಆ್ಯಕ್ಚುಲಿ ಹಂಗಿದೆ. ಗೆದ್ದರೆ ನನ್ನ ಪ್ರಕಾರ ಮಂಜುನೇ ಗೆಲ್ಬೋದು ಅಂತ ಅಂದ್ಕೊಂಡಿದ್ದೀನಿ
ಯಾಕೆ ಯಾಕೆ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ ಮಂಜು ಅವರು ಆಡ್ತಿರೋದು.
ಮೇಡಮ್. ಹೇಳಿದ್ರೆ ಅಂದರೆ ಅಯ್ಯಪ್ಪ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ ಪಾಪ ಅವರು. ಒಂದೊಂದು ಸರಿ ಅವ್ರಿಗೆ ಅದೇನೋ ಅವರು ಮೈಂಡ್ಸೆಟ್ ಹೆಂಗಿದೆ ಏನೋ ಗೊತ್ತಿಲ್ಲ, ಒಂದೊಂದು ಸರಿ ಒಂದು ರೀತಿ ಆಡ್ತಾರಲ್ಲ, ಅರ್ಹತೆ ಇದೆ ನೋಡೋಣ. ಬಿಟ್ಟರೆ ತ್ರಿವಿಕ್ರಮ್ ಗೆಲ್ಬೋದು.
ಯಾ ಆ, ಈ ಸರಿ ಆಟ ಆಡ್ತಿರೋರು ಯಾರು ಚೇಂಜ್ ಆಗಬೇಕು, ಚೇಂಜ್ ಆಗಿ ಆಟ ಆಡ್ಬೇಕಪ್ಪ ಇವರು ಅಂತ ಏನೋ ಚೇಂಜಸ್
ಇನ್ನೂ ಚೇಂಜಸ್ ಆಗೋರ ಧರ್ಮ ಧರ್ಮ ಕೀರ್ತಿ ಧರ್ಮರಾಜ್ ಅವರು ಚೇಂಜಸ್ ಆಗಬೇಕು. ಮತ್ತು ಇವರು ನೆಕ್ಸ್ಟ್ ಸ್ಪೆಷಲ್ ಹೇಳಬೇಕಿತ್ತು, ಐಶ್ವರ್ಯ ರೈ ಗುಡ್ ಕಂಟೆಸ್ಟೆಂಟು, ಪಾಪ ಅವರನ್ನು ಇನ್ನೂ ಓಪನ್ ಅಪ್ ಆಯ್ತಾ ಇಲ್ಲ, ಅವರು ಆಯ್ತಾ ಇಲ್ಲ, ಗುರುತಿಸ್ಕೊಂತ ಇಲ್ಲ.
ಓಪನ್ ಅಪ್ ಆಯ್ತಿಲ್ಲ ಮತ್ತೆ ಗುರ್ತಿಸ್ಕೊಂತಿಲ್ಲ ಜಾಸ್ತಿ.
ಅವ್ರು ಪಾಪ ಎಲ್ಲಿ ಸ್ಟ್ಯಾಂಡ್ ತಗೋಬೇಕಲ್ಲ ತಗೋತಾ ಇಲ್ಲ, ಮಾತಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ತೊಗೊಂಡ್ರು ಒಂದು ಟೂ ವೀಕು, ಆಮೇಲೆ ಯಾಕೋ ಸ್ವಲ್ಪ ಹಿಂದೆ ಮುಂದೆ ಇದು ಮಾಡ್ತಾ ಇದ್ದಾರೆ. ಅವರು ಗುಡ್ ಕಂಟೆಂಟ್, ಅವ್ರು ಗೆದ್ದರು ಒಳ್ಳೇದು.
ಸರ್, ಹೆಣ್ಮಕ್ಳು ಗುಂಪು ನೀವು ನೋಡ್ಬೋದು, ಸ್ಟಾರ್ಟಿಂಗ್ ಎಲ್ಲ ಸೈಲೆಂಟ್ ಆಗಿದ್ದು ಆಮೇಲೆ ಫುಲ್ ರೆಬಲ್ ಆದ್ರು.
ಈಗ ಈಗ ಅವರು ಸೈಲೆಂಟಾಗಿದ್ದರೆ ನಾವು ಇಲ್ಲಿ ಏನೂ ಇದು ಮಾಡೋಕ್ಕಾಗಲ್ಲ ಅನ್ನೋ ಇದು ಅವ್ರಿಗೆ ಅರ್ಥಕೊಂಡು ಆ ರೀತಿ ಮಾತಾಡ್ತಿದ್ದಾರೆ ಏನೋ ಗೊತ್ತಿಲ್ಲ, ಅಥವಾ ಒಂದು ಸ್ಟ್ರಾಟಜಿಕ್ ಇರ್ಬೋದು, ಅದು ಹೇಳೋಕ್ಕಾಗಲ್ಲ.
ಏನು ಹೇಳ್ತೀರಾ ಅವರು? ಏನಾದರೂ ಗಿಮ್ಮಿಕ್ ಇಟ್ಕೊಂಡು ಈ ಥರ ಆಟ ಆಡ್ತಿದ್ರು
ಗಿಮಿಕ್ ಹ್ಞೂ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಗಿಮಿಕ್ಕೇನೆ. ಈಗ ಅವರೆಲ್ಲ ಅವರೆಲ್ಲ ಅವರು ಈಗ ನೋಡಿ ಮೋಕ್ಷಿತಾ ಮತ್ತು ಇವರು ಯಾರು ಗೌತಮಿ ಅವರು, ಅವ್ರದ್ದೇನು ಪರ್ಫಾರ್ಮೆನ್ಸೇ ಇಲ್ಲ. ಅವರೇನು ಬರೀ ಮಂಜೂರ್ ಜೊತೆ ಇದ್ಕೊಂಡೆ ಇಲ್ಲಿ ತನಕ ಬಂದವ್ರೆ, ಅವ್ರದ್ದೇನು ಇಲ್ಲ ಅಲ್ಲಿ, ಹಂಗಾಗಿದೆ. ನೋಡೋಣ ಹೆಂಗಾಗುತ್ತೆ.
ಸರ್, ಏನು ಹೇಳ್ತೀರಾ ಕೊನೆಯದಾಗಿ?
ಕೊನೆಯದಾಗಿ ಏನು ಮೇಡಮ್, ಅವ್ರು ಇಲ್ಲಿಂದಾದ್ರು ನೆಕ್ಸ್ಟು ಮುಂದಿನ ವಾರಗಳಲ್ಲಿ ಚೆನ್ನಾಗಿ ಆಡ್ಕೊಂಡು ಪ್ರೇಕ್ಷಕರುಗಳು ಎಂಟರ್ಟೈನ್ಮೆಂಟ್ ಕೊಟ್ಟರೆ ಚೆನ್ನಾಗಿ ಹೋಗುತ್ತೆ. ಇಲ್ಲಿರೋದು ಹಿಂದೆ ಹಿಂದ್ಗಡೆದೆಲ್ಲ ಪ್ಯಾಚಪ್ ಆಗುತ್ತೆ, ಹಿಂಗೆ ಆದರೆ ಇದು ಲಾಸ್ ಆಗುತ್ತೆ.
ಲಾಯರ್ ಜಗದೀಶ್ ಆಚೆ ಕಡೆ ಬಂದಮೇಲೆ ಚೇಂಜ್ ಆಗಿರುವಂಥದ್ದು, ನೀವು ಎಲ್ಲದಕ್ಕೂ ಮೂಗ್ ತೂರಿಸಿ ತೂರಿಸಿ ಮಾತಾಡ್ತಾರೆ, ಅವ್ರ ಬಗ್ಗೆ ಹೇಳೋದಿದ್ರೆ ಏನು ಹೇಳ್ತೀರಾ?
ಲಾಯರ್ ಜಗದೀಶ್ ಅದು ಮೂಗ್ ತೋರಿಸೇನಿಲ್ಲ ಮೇಡಮ್, ಇರೋ ಡೈರೆಕ್ಟ್ ಸ್ಟ್ರೈಟಾಗಿ ಹೇಳ್ತಾಯಿದ್ರು ಅಷ್ಟೇ. ಹೇಳೋವೇ ಕೆಲವೊಂದು ಜನ ಗಿಡಿಸ್ತಾ ಇರಲಿಲ್ಲ ಅಷ್ಟೇ, ಅದು ಅವ್ರು ಕರೆಕ್ಟಾಗಿ ಹೇಳ್ತಾಯಿದ್ರು ಎಲ್ಲ. ಈಗ ಅಲ್ಲಿ ನೋಡಿ, ಅಲ್ಲಿ ಇರಬೇಕಾದ್ರೆ ಏನು ಯಾರು ಅವರು ಅವ್ರ ಮ್ಯಾಟ್ರಿಗಂತೂ ಬರ್ತಾ ಇರಲಿಲ್ಲ, ಮಧ್ಯೆ ಎಲ್ಲರದಕ್ಕೂ ಬರ್ತಾಯಿದ್ರು ಅವರು. ಅಲ್ಲಿ ಇರಬೇಕಾದ್ರೆ ಆ ಮನೆ ನಂದು ಅನ್ನೋ ರೀತಿ ಆಟ ಆಡ್ತಾಯಿದ್ರು ಅವರು, ಹಂಗಾಗಿ ಚೆನ್ನಾಗಿ ಬರ್ತಾಯಿತ್ತು ಅದು.
ಸರ್.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.